ಹೊಟ್ಟೆ ನೋವು.
ಹೊಟ್ಟೆ ನೋವಾ? ಎಷ್ಟು ಸಮಯದಿಂದ?
ಹನ್ನೆರಡು ವರ್ಷದಿಂದ.
ಹನ್ನೆರಡು ವರ್ಷದಿಂದ. ಹಾ, ಓಕೆ ಓಕೆ ಓಕೆ, ಗೊತ್ತಾಯ್ತು. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರ ಆತ್ಮನ ಸಹಾಯದೊಂದಿಗೆ ಕರ್ತನಿನ ಪಾದಪೀಠಕ್ಕೆ ಬಂದಿದ್ದೇನೆ. ಈ ಸಹೋದರಿಗಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಯಾವ ಸಮಸ್ಯೆಯಿಂದ ಈ ಸ್ಥಳಕ್ಕೆ ಅವರು ಬಂದಿದ್ದಾರೆ ಅದು ನೀನು ಅರಿತಿದ್ದಿ. ಮ್ಯಾಥ್ಯೂ ಸಿಕ್ಸ್ ಏಟ್ ಕೇಳ್ತದೆ, ನಾವು ಪ್ರಾರ್ಥನೆ ಮಾಡೋದಕ್ಕಿಂತ ಮುಂಚೆನೆ ನೀನು ನಮ್ಮೆಲ್ಲ ಅವಶ್ಯಕ ತಿಳಿದುಕೊಂಡಿದ್ದೆ ಎಂಬುದಾಗಿ. ಈ ಸಹೋದರಿಯ ಅವಶ್ಯಕತೆ ತಿಳಿದುಕೊಂಡಿರೋ ಸ್ತೋತ್ರ. ಕರ್ತನೆ, ಇಲ್ಲಿವರೆಗೆ ನಡೆಯದೆ ಇರುವಂಥದ್ದು ಇವತ್ತು ನಡೆಯುವಂತೆ ಸಹಾಯ ಮಾಡಬೇಕಾ ಕರ್ತನೆ ಕೇಳ್ಕೊಡ್ತಾನೆ. ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ. ಇವರನ್ನು ಹಿಂಬಾಲಿಸಿ ಬಂದಿರುವ ಪಾರಂಪರ ಶಕ್ತಿಗಳನ್ನು, ಎಲ್ಲ ಶಾಪದ ಕಟ್ಟುಗಳನ್ನು, ಎಲ್ಲ ನೆಗೆಟಿವ್ ಸ್ಪಿರಿಟ್ಗಳನ್ನು ಯೇಸು ನಾಮದಲ್ಲಿ ಈ ಮಗಳ ಆತ್ಮ ಪರಾಣ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಅವುಗಳ ಮೇಲೆ ಪವಿತ್ರಾತ್ಮ ಅಗ್ನಿ ಹಿಡಿಯಲಿ. ಈ ಸಮಯದಿಂದಲೇ ಅವರು ಲೀಬಕ ಸೊಂದಲುಕು ನಾರ್ಮಲ್ ರೀತಿಯಲ್ಲಿ ಅವರೆಲ್ಲ ಅವಯವಗಳು ಫಂಕ್ಷನ್ ಆಗುವ ಹಾಗೆ ಕೃಪೆ ತೋರಿಸು. ಈ ಸಹೋದರಿಯ ಹೊಟ್ಟೆಯ ಒಳಗಡೆ ದೈವಿಕ ಶಕ್ತಿ ಹಿಡಿಯಲಿ, ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ, ಪವಿತ್ರಾತ್ಮನ ಶಕ್ತಿ ಹಿಡಿಯಲಿ, ದೈವಿಕ ಸೌಖ್ಯ ಹಿಡಿಯಲಿ, ಆ ಬಂಧನ ಅಳಿಯಲಿ ಯೇಸು ನಾಮದಲ್ಲಿ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ. Name of Jesus, name of ಕಟ್ಟು ಅಳಿಯಲಿ, ಆ ಬಂಧನ ಅಳಿ, ಶಾಪದ ಬಂಧನ ಅಳಿಯಲಿ. ಲಬ್ರ ತುಲುಕು ತುಲಿಬ್ರಕ ಸಂದಲ ಲಬ್ರಕ ಸೆಕೆ ರಿಯಾಂದಲ ಲಬ್ರಕ ಸೊಕ್ಕು ತುಲಿಬ್ರಕ ಸಕತರಬ ಲಬ್ರಕ ತೆರೆ ತುಲಿಬ್ರಕ ಸೊಂದುಲು ರೋಟು ಲಿಕ ಠರಟ ಲಬ್ರ. ಆ ಬಂಧನ ಅಳಿಯಲಿ, ಆ ಬಂಧನ ಅಳಿಯಲಿ. ಇವರ ಗೋತ್ಗೆ ಎದುರಾಗಿ ಹೊಡುವಂತ ಆ ಬಂಧನ ಅಳಿಯಲಿ. ಹೊಟ್ಟೆ ಬಿಟ್ಟು ಹೋಗಲಿ, ಶರ್ರ ಬಿಟ್ಟು ಹೋಗಿ, ಪಾಪಿಶಾಚಿ ಬಿಟ್ಟು ಬಿಟ್ಟು ಆಗಿಲ್ಲ, ತಿರುಗಿ ಬರಕೂಡದು. Out in the name of Jesus, out in the name of Jesus. ಆ ಬಂಧನ, ಶಾಪ ಬಂಧನ ಅಳಿಯಲಿ. ಆ ಶಾಪದ ಕಟ್ಟು ಅಲ್ಲಿ ಹೊಟ್ಟೆಯನ್ನು ಬಿಟ್ಟು ಹೋಗಲಿ, ಆ ಶಾಪದ ಕಟ್ಟು ಹೊಟ್ಟೆ ಬಿಟ್ಟು ಹೋಗಲಿ. In the name of Jesus, out. ಬಿಡ ಬಾ ಪಿಶಾಚಿ, ಬಿಡ, ಹೊಟ್ಟೆಯಿಂದ ಹೊರಗೆ ಬಾ. Out in the name of Jesus, out. ಬಾ ಹೊರಗೆ, ಹೊರಗೆ ಬಾ. ಹೊಟ್ಟೆ ಫ್ರೀ ಆಗಲಿ, ಹೊಟ್ಟೆ ಫ್ರೀ ಆಗಲಿ. ಹೊಟ್ಟೆಯನ್ನು ಕಟ್ಟಿರುವಂತ ಅಂಧಕಾರ ಕಟ್ಟು ಅಳಿಯಲಿ, ಅಳಿಯಲಿ, ಅಳಿದೋ ಅಳಿದೋ, ಬಿಟ್ಟೋ. ಈ ಮಗಳನ್ನು ಬಿಡು, ಮಗಳನ್ನು ಬಿಟ್ಟು ಯೇಸು ನಾಮದಲ್ಲಿ ಬಿಟ್ಟು. ಆ ಕಟ್ಟು ಅಳಿಯಲಿ, ಆ ಮಂತ್ರ ಕಟ್ಟು ಅಳಿಯಲಿ, ಅಳಿಯಲಿ, ಬಿಡ, ಬಿಟ್ಟಾಗ ಯೇಸು ನಾಮದಲ್ಲಿ ಬಿಟ್ಟು, ಬಿಟ್ಟಾಗ ಯೇಸು ನಾಮದಲ್ಲಿ. In the name of Jesus. Matthew eight sixteen ಪ್ರಕಾರವಾಗಿ ಹೊರಗೆ ಬಾ ಯೇಸು ನಾಮದಲ್ಲಿ. In the name of Jesus, in the name of Jesus. ಮಗಳು ಫ್ರೀ ಆಗಲಿ ಈಗಲೇ. ಬಿಟ್ಟೋಗ್, ಬಿಟ್ಟೋಗ್, ಔಟ್. ದೈವಿಕ ಅಲ್ಲದೆಲ್ಲವೂ ಈ ಮಗಳ ಶರೀರದ ಹೊರಗೆ ಬರಲಿ. ದೇವರಿಗೆ ಸಂಬಂಧ ಪಡೆದಿರುವಂಥದ್ದು ಯಾವುದು ಇದ್ರೆ ಅವ್ರ ಶರೀರದಲ್ಲಿ ಅದೆಲ್ಲ ಹೊರಗೆ ಬರಲಿ ಯೇಸು ನಾಮದಲ್ಲಿ. Out, out demon, name of Jesus, out. Hmm Out, name of Jesus, out, out, ಬಿಟ್ಟೋಗ್. Name of Jesus, out demon, out in the name of Jesus. ಏಯ್ ಬಿಟ್ಟೋಗ್, ಬಿಟ್ಟೋಗ್. ಯೇಸು ನಾಮದಲ್ಲಿ ಅಪ್ಪಣೆ ಕೊಡ್ತೇನೆ. In the name of Jesus, out. ಈ ಮಗಳನ್ನು ಬಿಡು, ಈ ಮಗಳು ಸ್ವತಂತ್ರವಾಗಲಿ. ಏಯ್ ಬಿಟ್ಟೋಗ್, ಏಯ್ ಬಿಟ್ಟೋಗು. ಯೇಸು ನಾಮದಲ್ಲಿ ಅಪ್ಪಣೆ ಕೊಡ್ತೇನೆ, ಬಿಟ್ಟೋಗ್, ಬಿಟ್ಟೋಗ್. Name of Jesus. ಮಗಳು ಫ್ರೀ ಆಗಲಿ. ಏಯ್ ಬಿಟ್ಟೋಗ್, ಬಿಟ್ಟೋಗ್ ಪಿಶಾಚ್, ಬಿಟ್ಟೋಗ್. ಯೇಸು ನಾಮದಲ್ಲಿ ಅಪ್ಪಣೆ ಕೊಡ್ತೇನೆ. Out, out demon, out, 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 out in the name of Jesus. ಯೇಸುನ ನಾಮದಲ್ಲಿ ಹೊಟ್ಟೆ ಒಳಗೆ ಕಟ್ಟಿರುವಂತಹ ಬಂಧನ ಅಳಿಯಲಿ, ಆ ಬಂಧನ ಅಳಿಯಲಿ, ಆ ಕಟ್ಟು ಅಳಿಯಲಿ. ಪಾ ಪಿಶಾಚಿ, ಬಿಟ್ಟೋಗ್, ಬಿಟ್ಟೋಗ್. Out, out in the name of Jesus, out. ಹಾ, ಬಾ ಹೊರಗೆ, ಹೊರಗೆ ಬಾ. Out, out in the name of Jesus, out. ಬಾ ಹೊರಗೆ. ಏಯ್ ಬಿಟ್ಟೋಗು, ಬಿಟ್ಟೋಗಿ, ಮಗಳನ್ನು ಬಿಟ್ಟೋಗು, ಬಿಟ್ಟೋಗು ಯೇಸು ನಾಮದಲ್ಲಿ. Name of Jesus. ಏಯ್ ಬಿಟ್ಟೋಗು, ಬಿಟ್ಟೋಗು, ಮುಂಡ ದೆವ್ವ ಬಿಟ್ಟೋಗು, ಬಿಟ್ಟೋಗು, ಬಿಟ್ಟೋಗು. ಏಯ್ ನಿನ್ನನ್ನು ಕಳಿಸ್ತೇನೆ, ಹೊರ ಹಾಕ್ತೇನೆ ಈಗ ನಿನ್ನನ್ನು. ಇವಳಿಂದ ಹೊರಗೆ ಹಾಕ್ತೇನೆ ನಿನ್ನನ್ನು ನಾನು. ಇವಳಿಂದ ಹೊರಗೆ ಹಾಕ್ತೇನೆ ನಿನ್ನನ್ನು. ಇವಳು ದೇವರ ಮಗು. Out, out in the name of Jesus. ಬಿಟ್ಟೋಗು, ಬಿಟ್ ಬಿಟ್ ಹೊರ ದೊಬ್ಬುತ್ತೆ ನಿನ್ನ ನಾನು. ಹಾ ಹೋಗು, ಹೋಗು, ಈಗಲೇ ಹೋಗು, ಈಗಲೇ ಹೋಗು, ಗುರುತು ಕೊಟ್ಟು ಹೋಗು. ಹಾ ಬಿಟ್ಟೋಗು, ತಿರುಗಿ ಬರಕೂಡದು, ತಿರುಗಿ ಬರಕೂಡದು. ಹಾ ಬಿಟ್ಟೋಗು, ಬಿಟ್ಟೋಗು. ಔಟ್. ಸೊಂಟ ಬಿಡು, ಹೊಟ್ಟೆಯನ್ನು ಸೊಂಟವನ್ನು ಬಿಟ್ಟೋಗು. ಕಟ್ಟು ಅಡಿಯಲಿ, ಆ ಮಂತ್ರ ಕಟ್ಟು ಅಡಿಯಲಿ, ಅಳಿಯಲಿ, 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 ಅಳಿಯಲಿ. ಹಾ ಬಾ ಹೊರಗೆ, ಹೊರಗೆ ಬಾ. Out, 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 out. Name of Jesus, name of Jesus, name of Jesus. ಪರಿಪೂರ್ಣ ಸ್ವಾತಂತ್ರ್ಯವನ್ನು ಈ ಮಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದೇನೆ ಯೇಸುವಿನ ನಾಮದಲ್ಲಿ. Out, name of Jesus. ಬಿಟ್ಟು ಫ್ರೀ ಆಗಲಿ ಯೇಸು ನಾಮದಲ್ಲಿ. The name of Jesus, name of Jesus, name of Jesus. ಈ ಮಗಳು ಫ್ರೀ ಆಗಲಿ, ಮಗಳು ಫ್ರೀ ಆಗಲಿ. ಹಾ ಎಸ್, ಪೂರ್ಣವಾಗಿ ಬಿಟ್ಟೋಗ್, ಬಿಟ್ಟೋಗ್. ತಿರುಗಿ ಬರಕೂಡದು, ತಿರುಗಿ ಬರಕೂಡದು, ತಿರುಗಿ ಬರಕೂಡದು ಯೇಸು ನಾಮದಲ್ಲಿ. In the name of Jesus, in the name of Jesus. ಮಗಳನ್ನು ಯೇಸುವಿನ ನಾಮದಲ್ಲಿ ಫ್ರೀ ಮಾಡ್ತಾ ಇದ್ದೇನೆ. ಈ ಮಗಳನ್ನು ಯೇಸು ಕ್ರಿಸ್ತ ನಾಮದಲ್ಲಿ ಫ್ರೀ ಮಾಡ್ತಾ ಇದ್ದೇನೆ. Name of Jesus, name of Jesus, name of Jesus, name of Jesus. ಪೂರ್ಣವಾದ ಸ್ವಾತಂತ್ರ್ಯ ಯೇಸು ರಿಲೀಸ್ ಮಾಡ್ತಾ ಇದ್ದಾನೆ. ಸೌಖ್ಯವಾಗಲಿ, ಸೌಖ್ಯವಾಗಲಿ, ಸೌಖ್ಯವಾಗಲಿ ಯೇಸುವಿನ ನಾಮದಲ್ಲಿ. Name of Jesus. S, ನಮಗೆ ಹೇಳಿ, ಎಬ್ಬಿಸಿ ಅವರು. ಸಿಸ್ಟರ್, ಹೇಗೆ ಆಗ್ತಾ ಉಂಟು?
ಚೆನ್ನಾಗಿದ್ದೀನಿ.
ನಿಮ್ಮ ಅನುಭವ ಹೇಳಿ ಸಿಸ್ಟರ್, ಏನು ಆಗಿತ್ತು, ಏನು ಆಗ್ತಾ ಉಂಟು? ಏನಾದರೂ ಮುಂಚೆ ಡಿಫ್ರೆಂಟ್ ನಿಮಗೆ ಗೊತ್ತಿಲ್ವಾ?
ಏನು ಆಗ್ತಾ ಇಲ್ಲ.
ಈಗ ಏನಾಗ್ತಾ ಇದೆ?
ಈಗೂ ಏನು.
ಫ್ರೀ ಆಗಿದೆ ಶರೀರ? ಫ್ರೀ ಆಗಿದೆಯಾ?
ಹ್ಞೂ.
ಹಗುರ ಆಗಿದೆ ಶರೀರ? Okay okay, God bless you.